Welcome to Forest and Nature TV. ಪ್ರಿಯ ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಆಲ್ ಬಟನ್ ಒತ್ತಿ. ಕನ್ನಡದಲ್ಲೊಂದು ಅದ್ಭುತ ಪ್ರಾಣಿ ಪಕ್ಷಿ ಪರಿಸರದ ಡಿಸ್ಕವರಿ ಚಾನೆಲ್ನ ಅಪ್ಡೇಟ್ಸ್ಗಳ ನೋಟಿಫಿಕೇಶನ್ಗಳು ನಿಮ್ಮ ಮೊಬೈಲ್ಗೆ ಬರುತ್ತದೆ.
ಶತಮಾನಗಳಷ್ಟು ಹಳೆಯದಾದ ಸಾಂಪ್ರದಾಯಿಕ ಔಷಧದ ಬಗ್ಗೆ ಚೀನಾದ ಬಾಯಾರಿಕೆಯು ಊಹಿಸಲಾಗದ ಕ್ರೌರ್ಯದ ಜಾಡು ಬಿಡುತ್ತಿದೆ. ಪ್ರತಿ ವರ್ಷ ಲಕ್ಷಾಂತರ ಕತ್ತೆಗಳನ್ನು ಕೊಲ್ಲಲಾಗುತ್ತದೆ, ಆಹಾರಕ್ಕಾಗಿ ಅಲ್ಲ, ಆದರೆ ಅವುಗಳ ಚರ್ಮಕ್ಕಾಗಿ. ಆಫ್ರಿಕಾ ಮತ್ತು ಪಾಕಿಸ್ತಾನದಿಂದ ಆಮದು ಮಾಡಿಕೊಳ್ಳಲಾದ ಚರ್ಮಗಳನ್ನು ಆರೋಗ್ಯ ಟಾನಿಕ್ಗಳು, ಬ್ಯೂಟಿ ಕ್ರೀಮ್ಗಳು, ಸಿಹಿತಿಂಡಿಗಳು ಮತ್ತು ಆಲ್ಕೋಹಾಲ್ಯುಕ್ತ ಪಾನೀಯಗಳಲ್ಲಿ ಬಳಸುವ ಜೆಲೆಟಿನ್ ತರಹದ ವಸ್ತುವಾದ ಎಜಿಯಾವೋದಲ್ಲಿ ಕುದಿಸಲಾಗುತ್ತದೆ. ಎಜಿಯಾವೋ ಸಾಂಪ್ರದಾಯಿಕ ಚೀನಿ ಔಷಧವಾಗಿದ್ದು ವಯಸ್ಸಾಗುವಿಕೆಯನ್ನು ಹಿಮ್ಮೆಟ್ಟಿಸುತ್ತದೆ, ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ ಮತ್ತು ರಕ್ತಹೀನತೆ, ನಿದ್ರಾಹೀನತೆ, ತಲೆತಿರುಗುವಿಕೆ ಮತ್ತು ಕ್ಯಾನ್ಸರ್ಗೆ ಚಿಕಿತ್ಸೆ ನೀಡುತ್ತದೆ ಎಂದು ನಂಬಲಾಗಿದೆ. ಇದನ್ನು 2,500 ವರ್ಷಗಳಿಗಿಂತ ಹೆಚ್ಚು ಕಾಲ ಬಳಸಲಾಗುತ್ತಿದೆ. ಇದು ಉನ್ನತ ಮಟ್ಟದ ಚರ್ಮದ ಆರೈಕೆ ಉತ್ಪನ್ನಗಳು ಮತ್ತು ಸ್ವಾಸ್ಥ್ಯ ಟಾನಿಕ್ಗಳಲ್ಲಿ ಪ್ರಮುಖ ಅಂಶವಾಗಿದೆ. ಇದು ಚೀನಾದ ಅತ್ಯಂತ ಲಾಭದಾಯಕ ಸಾಂಪ್ರದಾಯಿಕ ಪರಿಹಾರಗಳಲ್ಲಿ ಒಂದಾಗಿದೆ. ಒಂದು ಕಾಲದಲ್ಲಿ ಶ್ರೀಮಂತರಿಗೆ ಐಷಾರಾಮಿಯಾಗಿದ್ದ ಎಜಿಯಾವೋಗೆ ಈಗ ಚೀನಾದ ಬೆಳೆಯುತ್ತಿರುವ ಮಧ್ಯಮ ವರ್ಗದಲ್ಲಿ ಭಾರಿ ಬೇಡಿಕೆಯಿದೆ. ಈ ಪವಾಡ ಸೀರಂನ ಮಾರುಕಟ್ಟೆಯು 2013ರಲ್ಲಿ $3.2 ಬಿಲಿಯನ್ 2021ರಲ್ಲಿ $7.8 ಬಿಲಿಯನ್ ಜಿಗಿದಿದೆ. ಡೈಲಿ ಮೇಲ್ನ ವರದಿಯ ಪ್ರಕಾರ ಈ ಉತ್ಪನ್ನಕ್ಕಾಗಿ ವಾರ್ಷಿಕವಾಗಿ 6 ದಶಲಕ್ಷಕ್ಕೂ ಹೆಚ್ಚು ಕತ್ತೆಗಳನ್ನು ಕೊಲ್ಲಲಾಗುತ್ತದೆ. ಈ ಪ್ರಕ್ರಿಯೆಯು ನಿರ್ದಯವಾಗಿದೆ. ಪ್ರಾಣಿಯು ದಣಿಯುವವರೆಗೆ ಗಂಟೆಗಟ್ಟಲೆ ನಡೆಯುವಂತೆ ಒತ್ತಾಯಿಸಲಾಗುತ್ತದೆ. ಕೊಲ್ಲುವ ಮೊದಲು ಅವುಗಳನ್ನು ನಿರ್ದಯವಾಗಿ ಹೊಡೆಯಲಾಗುತ್ತದೆ. ಅವುಗಳ ಚರ್ಮವನ್ನು ಕಿತ್ತುಹಾಕಲಾಗುತ್ತದೆ, ಚೀನಾಕ್ಕೆ ರವಾನಿಸಲಾಗುತ್ತದೆ ಮತ್ತು ಕೈಗಾರಿಕಾ ಪ್ರಮಾಣದಲ್ಲಿ ಸಂಸ್ಕರಿಸಲಾಗುತ್ತದೆ.